ತಾವೆಲ್ಲರೂ ಕೂಡ ಕೇಳಿರಿ. ಅದು ಎಷ್ಟು ಪ್ರಚಲಿತ ಆತಂದ್ರೆ ಹೋದ ಸಾರಿ ನಮ್ಮ RCB ಹುಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಕೂಡ ಅದನ್ನ ಎಡಿಟ್ ಮಾಡಿದ್ರು. ಅದು ಯಾವ ತರ ಮಾಡಿದ್ರು ಅಂತಂದು ಹೇಳಿದ್ರೆ, ಋಣ ಮುಗಿತೇನ ಒಗದಾರ ಬಲಿನ, ಮೋಸ ಮಾಡಿ ಹಿಡದಾರ ನನ್ನ ಹುಲಿನ. ಏನು ಮಾಡ್ಲಿಲ್ಲ, ಇದರಿಗೆ ಮಾಡಲಿಲ್ಲ ಸೂರತನ ಅಂತಂದೇಳಿ ಅವ್ರು ಹೇಳಿದಾಗ ಸಾಯಂಕಾಲ ಅಂದ್ರೆ 6ರಿಂದ 7 ಗಂಟೆ ಸುಮಾರು ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಬೆಳಗ್ ಹರಿಗೋಡದ ನನಗೆ ಎಚ್ಚರಾದಾಗ ಇದ್ದಿದ್ದು ಬೆಂಗಳೂರಿನಾಗ. ಅದು ಯಾವ್ದು ಹಾಡು ಅಂತಂದು ಹೇಳಿದ್ರೆ, ನಿನ್ನ ಲಜ್ಜೆಗೊಂದು ಸಂಗೀತದಂತೆ ನಿನ್ನ ಹೆಜ್ಜೆ ನನ್ನ ತಾಳ, ನಿನ್ನ ಮೌನ ಒಂದು ಸಾಹಿತ್ಯದಂತೆ ಅದೇ ನನ್ನ ಅಂತರಾಳ. ಸಾಗರಿ ಸಾಗರಿ ಕಿರುನಗೆ ಸುಂದರಿ, ಮಾತಾಡು ಅಂತಾಳೆ ಮುದ್ದಾಡು ಅಂತಾಳೆ, ಮಾತು ಮುತ್ತು ಒಂದು ಮಾಡಿ ಲವ್ you love you ಅಂತಾಳೆ. ಸಾಗರಿಯೇ ಸಾಗರಿಯೇ ಅನ್ನುವಂಥ ಗೀತೆಯನ್ನ ಅವತ್ತು ಹಾಡಿದೆ. ಆದ್ರೆ ಇವತ್ತು ಹೆಮ್ಮೆಯಿಂದ ಎದಿ ತಟ್ಕೊಂಡು ಹೇಳ್ತೀನಿ, 2018ರಿಂದ ಇವತ್ತುವರೆಗೂ ನಾನು ಎಷ್ಟೋ ಸಿನಿಮಾದೊಳಗೆ ಹಾಡಿದೆ ಮತ್ತು ಒಳ್ಳೆ ಸರಿಗಮಪ ಮತ್ತು ಇವತ್ತಿಗೂ ವೇದಿಕೆ ಮೇಲೆ ನಿಂತೇನೆ ಅಂದ್ರೆ ಎದಿ ತಟ್ಕೊಂಡು ಹೆಮ್ಮೆಯಿಂದ ಹೇಳ್ತೀನಿ, ಅದು ನನ್ನ ಕರ್ನಾಟಕ ಜನರ ಆಶೀರ್ವಾದ ಅಂತಕ್ಕಂಥ ಮಾತನ್ನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ ವೇದಿಕೆ ಮುಖಾಂತರ. ಅದಕ್ಕೆ ಇವತ್ತು ನನ್ನ ಇಲ್ಲಿಗೆ ಕರೆಸಿಕೊಂಡಿರ್ತಕ್ಕಂಥ ನನ್ನೆಲ್ಲ ಮೇಕಳಿ ಗ್ರಾಮಸ್ಥರಿಗೂ ಮತ್ತು ನನ್ನ ಮೀರಾ ಅಣ್ಣ ಅವರು ಯಾವತ್ತೂ ನನ್ನ ಕಾರ್ಯಕ್ರಮ ನನ್ನ ಯಾವತ್ತೂ ಬಿಟ್ಟು ಮಾಡೋದಿಲ್ಲ. ಅವ್ರ ಎಲ್ಲಾ ಕಾರ್ಯಕ್ರಮಕ್ಕೂ ನಾನು ಇವೆಂಟ್ ಮಾಡ್ತಾರ. ಅಣ್ಣ, ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು, ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಹಾಗೆ ಹಾಗೆ ಇನ್ನೊಂದು ಲೈನ್ ಹೇಳ್ತಾರ, ಬಟ್ ಆ ಲೈನ್ಗೆ ಎಲ್ಲರೂ ಚಪ್ಪಾಳೆ ಬಿಡ್ತೀರಿ. ಪ್ರತಿಯೊಬ್ಬ ದೇಶ ಭಕ್ತಿನೋ ಭಕ್ತಿ ಭಕ್ತಿ ಅಂತದೈತಿ ಅಂದ್ರ ಪ್ರತಿಯೊಬ್ಬ ರೋಮನು ಎದ್ದು ನಿಲ್ತಾವ. ಅದೇ ಒಂದೇ ಒಂದು ಲೈನ್ ಹಾಡ್ತಾನ ಹನುಮಂತನ.
ಎಸ್, ಮನ್ನಿ ಸಾರಿ ಮೀರಾ ಅಣ್ಣ ಅನ್ನೋ ಒಂದು ಕಾರ್ಯಕ್ರಮದೊಳಗೆ ಒಳಗಡೆ ಒಂದು ಕಾರ್ಯಕ್ರಮದೊಳಗೆ ಒಂದು ಲೈನ್ ಹಾಡಿದ್ದೆ, ತಾವೆಲ್ಲರೂ ಕೂಡ ಕೇಳಿರಿ. ಅದು ಎಷ್ಟು ಪ್ರಚಲಿತ ಆತಂದ್ರೆ ಹೋದ ಸಾರಿ ನಮ್ಮ RCB ಹುಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಕೂಡ ಅದನ್ನ ಎಡಿಟ್ ಮಾಡಿದ್ರು. ಅದು ಯಾವ ತರ ಮಾಡಿದ್ರು ಅಂತಂದು ಹೇಳಿದ್ರೆ, ಋಣ ಮುಗಿತೇನ ಒಗದಾರ ಬಲಿನ, ಮೋಸ ಮಾಡಿ ಹಿಡದಾರ ನನ್ನ ಹುಲಿನ. ಏನು ಮಾಡ್ಲಿಲ್ಲ, ಇದರಿಗೆ ಮಾಡಲಿಲ್ಲ ಸೂರತನ.
ಇದರಿಗೆ ಮಾಡಲಿಲ್ಲ ಸೂರತನ. ಜೇರ್ಕರ್ತ ಇದ್ರ ಬಂದು ಸೂರ್ತನ ತೋರಿಸಿದ್ರ ಆಮೇಲೆ ಹಾಡ್ನಾಗ ಹಾಳೆ ಎತ್ತೀನಿ ಪೂರ್ವದನ. ಅದಕ್ಕೆ ಇರ್ಲಿ, ನಮ್ಮ ಗುರುಗಳು ಆಗಲೇ ಒಂದು ಮಾತು ಹೇಳಿದ್ರು, ಹನುಮಂತವ್ರೆ ಮೂಲ ಜನಪದನು ಒಂದು ಮಾತು ಅದನ್ನು ಉಳಿಸ್ರಿ ಅಂತಂದೇಳಿ. ಅದ್ರ ಜೊತೆಗೆ ಈಗ ನಮ್ಮ ಜನಪದ ಜೊತೆಗೆ ಮೂಲ ಜನಪದನು ಅವು ಎಷ್ಟು ಚಂದ ಇದ್ವು ಅಂದ್ರೆ ಮೂಲ ಜನಪದ ಕರೆ ಸೀರಿ ಉಡಬ್ಯಾಡ, ಕಡಿವಾಣ ಬಿಡಬ್ಯಾಡ, ನಡುವೋಣ್ಯಾಗ ನಿಂತು ನಗಬ್ಯಾಡ ಮಗಳೇ, ತವರೂರ ಹೆಸರ ತರಬೇಕ ಮಗಳೇ ತರಬೇಕ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ ಮಗಳೇ, ಮನಸ್ಸು ಜಾರಿದರ ವನವಾಸ ಮಗಳೇ ವನವಾಸ. ಅವತ್ತೆಷ್ಟು ಚಂದ ಹೇಳ್ತಿದ್ರು. ಬ್ಯಾಸಿಗಿ ದಿವಸಕ್ಕ ಬೇವಿನ ಮರ ತಂಪ, ಭೀಮಾರತಿ ಎಂಬ ಹೊಳಿ ತಂಪ ಎನ ಮಗಳ, ನೀ ಹುಟ್ಟಿದ ಮನಿಗೆ ನೀ ತಂಪ ಮಗಳೇ ನೀ ತಂಪ. ಅದ್ಭುತವಾದಂಥ ಜನಪದ ಅವೆಲ್ಲ. ಅವೆಲ್ಲ ಸೂರ್ಯಚಂದ್ರ ಇರೋ ಮಟ್ಟ ಇರುವಂತ ಜನಪದ ಗೀತೆಗಳು. ಅದ್ರ ಜೊತೆಗೆ ಒಂದೊಂದು ಹಾಡೋಣಂತೆ ಇವತ್ತಿನ ಜನಪದ ಜೊತೆಗೆ. ಬರ್ರಿ ಅಣ್ಣ.